ಆಕಿ ನಮ್ಮ ಮನೆತನದ್ದು ಹೆಸರು ತಂದ್ಲು ನೋಡು, ಗೌಡ್ರ ಮನ್ಯಾಗ ನಾ ದುಡಿತಿದ್ದೆ, ಹಾ ನಾ ನನ್ನ ಮೊಮ್ಮಗಳಿಗೆ ಅಂತ ಹಿಂಗ್ ರೊಕ್ಕ ಕೊಟ್ರು ಅಂತೇಳಿ ಪಾಪಕ್ಕೆ ನೆನೆಸ್ಕೊಂಡು ಹೋದ್ಲು. ಅದೇನ್ ಗೊತ್ತೈತಿ, ಹಂಗ ಉತ್ತಬರ್ಗಿ ತರ ಮಾತಾಡೋದಲ್ಲ. ಹೋರ್ ಹೋರ್, ಒಳಗೇನಾರ ದಗದ ಇದ್ರ ಮಾಡ್ ಹೋರಿ.
ನಿಮ್ಗೆ ಈಗ ಗೊತ್ತಾಗಂಗಿಲ್ಲ ಅಲ್ರಿ, ಮುಂದೊಂದ್ ದಿನ ಹಾ ಕೈಯಾಗ ಚಿಪ್ಪು ಬರ್ತದಲ್ಲ ಆವಾಗ ಗೊತ್ತಾಗತ್ತಾ. ಸೊಸಿ ಮಮಕಾರ ಇರ್ಬೇಕು, ಅತಿ ಮಮಕಾರ ಒಳ್ಳೇದಲ್ಲ. ಸ್ವಸ್ತ್ಯಾರ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಅದು ಬಿಟ್ಟು ಮಣಿ ಹಿರತನ ಕೊಟ್ರ ನಾ ನಮಗ ಕೂಳ್ ಹಾಕಂಗಿಲ್ಲ ತಗೋ.
ನಿನ್ನ ಮಗನ ಕೈಯಾಗ ಹಿರಿಯತನ ಕೊಟ್ಟಿದ್ನಲ್ಲ, ಏನೇನು ಮಾಡಿದ್ ನಾವ?
ಏನ್ ಮಾಡಿದ? ಏನು ಯಾರು ಮಾಡ್ಲಾರ್ದು ಮಾಡಿದ್ ನಾನು? ಲೆಕ್ಕದಯ್ಯ, ಒಂದಿಟ್ಟ ಹೊರಗೆ ಹೋಗ್ಯಪ್ಪ, ನಾನು ಮನ್ಯಾನಾರ್ ಕೂಡ ಮಾತಾಡ್ಬೇಕು.
ದೊಡ್ಡವ್ರು ಏನೇನು ಕತಿರ್ತಾವೋ ಏನೋ ದೇವ್ರಿಗೆ ಗೊತ್ತು, ನಮ್ಗೆ ಯಾಕೆ ಬೇಕು ಸಣ್ಣರಿಗೆ. ಬಾಬೇವ.
ಏನೇನ ಹಾರಾಡಕತ್ತಿದ್ದೆಲ್ಲ ಹಾಗೇಲೆ ಈಗ ಹೇಳ ಏನ?
ಏನ್ ಕೇಳ್ತಿ ಬಿಡ್ಬೇಕಿದ.
ಅಮ್ಮ ಕೃಷ್ಣ ಹೆಂಗದಾನ? ಹ್ಞೂ ಆರಾಮದಾನ. ನೀ ಆರಾಮದಿ ಇಲ್ಲವ? ಆರಾಮ ಇರ್ತಾಳ ಬಿಡ್ರಿ. ಮಗಗೆ ಹೇಳ್ಸಿ ಆ ಮೊಮ್ಮಗಳ ಹೆಸರಲ್ಲಿ ಆಸ್ತಿ ಬರಿ ಅಂತ ಹೇಳ್ರಿ, ಅವ್ರ ಆಸ್ತಿ ಬರ್ದಾರ, ರಾಣಿ ಥರ ಅದಾಳ. ಈಗ ನಾವ ನೋಡು, ನಿನಗೇನಾರು ಕಳೆ ಆಗೈತಿ? ಏನು ಕೂಳ್ ಕಡಿಮೆ ನೀರು ಕಡಿಮೆ ಏನಾರು ಕಳೆ ಆಗೈತಿ ನಿನಗೆ? ಕೂಳು ನೀರು ಏನಾರು ಕಳೆ ಆಗಿಲ್ಲ ನನಗೆ. ಮನಿ ಹಿರಿತನ ಕೊಡಾಕ ಹಿಂದೆ ಮುಂದೆ ನೋಡ್ತಿದ್ರಿ, ಈಗ ಮೊಮ್ಮಗಳಿಗೆ ಹೆಂಗೆ ಕೊಡ್ಸಿದ್ರಿ ನೀವು? ಆಕೆಗೆ ತಿಳುವಳಿಕೆ ಐತಿ, ಅದಕ್ಕೆ ಕೊಡ್ಸೇನಿ. ಏನೀಗ ನಾನೇ ಹೇಳೇನು ನೋಡಿ, ಏನೀಗ
ಯಾಕಿದೇನ್ ತಲೆ ಹಚ್ಕೊಂತಿ ಬಾಬೆ ಕುಂದ್ರು.
ಅವ ಎಲ್ಲದನ ಹಲ್ಕಟ್ ಬೇಡ ಬಸ್ಸ. ಇನ್ನೇನು ಮಾಡ್ತಾನ, ಮನ್ಯಾಗ ಇರಂಗಿಲ್ಲ. ಈಗಂಕ್ರು ಈಕೆ ಹಿರೇತನ ಕೊಟ್ಟಾರ ಕೊಟ್ಟಾರ ನನ್ನ ಮಗ ಮಾನಸಿಕ ಆಗಿ ಆ ಹಾಸಿಗೆನ ಹಿಡಿದು ಬಿಟ್ಟಾನ. ಹೌದನವ, ಕೂಳು ನೀರು ಬಿಟ್ಟಾನನವ ಸೀತವ ನಿನ್ನ ಗಂಡ? ಹಂಗೇನಿಲ್ಲಮ್ಮ, ಊಟ ಅದು ಮಾಡ್ತಾರ. ಆ ಬಸನ ಗೌಡನ್ ನಟ್ ಕರಿ, ಇಲ್ಲೇ ಕೆಲಸ ಐತಿ.
ಯವ್ವ, ಮಲ್ಲನಗೌಡನ ಹೊಲಕ್ಕ ಬೆಂಕಿ ಬಿದ್ದಿತ್ತಂತಲ್ಪಿ ಆ ಬಣಿವಿಗೆ ಯಾರು ಹಾಕ್ಯಾರಂತ ಏನಾರ ಗೊತ್ತಾತನ?
ಹ್ಮ್ ಗೊತ್ತಾಗೈತಿ ಯಾರಂತೇಳಿ, ಅದಕ್ಕೆ ಬಂದಿರೋದು. ಯಾಕೆ ಅಮ್ಮ ದಾರಿ ತಪ್ಪು ಬಂದಿ ಏನ್ ನೋಡು, ಕಳ್ರನ್ ಹುಡ್ಕೋ ಅಂತ. ಲೇ ಕೂಳಿಗೆ ಬಂದಿರೋವಳ ಬಾಯಿ ಮುಚ್ಕೊಂಡು ಸುಮ್ಮನೆ ಇರು. ನೋಡ್ರಿ ಅತ್ಯಾರ, ನಮ್ಮ ಮಗಳಿಗೆ ಹಂಗತಿ ಅನ್ನಕ್ ಹೋಗ್ಬೇಡ್ರಿ ಸೊಸಿ ಇದ್ರಿಗೆ. ನನ್ನ ಮಗಳು ಏನೋ ಕೂಳ್ ಕಾಣ್ಲಾರ್ದ ಬಿದ್ದಿಲ್ಲ. ಗಂಡನ ಮನ್ಯಾಗ ಗಂಡನ ಕರ್ಕೊಂಡು ಬಾಳೆ ಮಾಡೋದು ಬಿಟ್ಟು ತವ್ರ ಮನ್ಯಾಗ ಏನು ಮಾಡಕತ್ತಾಳ ಈಕಿ? ಅಲ್ಲೇ ಬಿದ್ದು ಬಾಳೆ ಮಾಡ್ಬೇಕಿಲ್ಲ, ಎಲ್ಲ ಕೊಟ್ಟಾನ ಅವ್ರಪ್ಪ, ಅಲ್ಲೇ ಕಿರಬಾರ್ದು. ತವ್ರ ಮನ್ಯಾಗಿದ್ದು ಹಿರೇತನ ಮಾಡೋದು ಬಿಟ್ಟು ಆ ಗಂಡನ ಮನ್ಯಾಗಿದ್ದು ಬಾಳೆ ಬದುಕು ಮಾಡಿ ಅಲ್ಲಿ ಹಿರೇತನ ಮಾಡಂತೇಳ, ಅಲ್ಲಿ ಹೆಸರು ಗಳಸಂತೇಳ ಇಲ್ಲಿ ಬಂದು ಹಿರೇತನ ಮಾಡಕ್ ಬಂದಾಳ. ಯಮ್ ಯಾವಾಗ ಹಿಂಗ ನಾನು ನೋಡಿದ್ರೆ ಆಗಿ ಬರಂಗಿಲ್ಲ ನಿನಗೆ. ನೀನು ಚಂದನ ಬಾಳೆ ಮಾಡು, ನೀನು ಹೌದು ಹೌದು ಅಂತೀನಿ, ನಾನು ನರಿ ಬಾಲನ ತಂದು ಹಚ್ತೀನಿ. ತವ್ರ ಮನ್ಯಾಗ ಇದ್ಕೊಂಡು ಆ ತೋರ್ಸೋದಲ್ಲ ಒಣ ಹೆಮ್ಮಸ್ತನ. ಗಂಡನ ಮನ್ಯಾಗಿದ್ದು ಬಾಳೆ ಬಕ್ಬಾರ್ಲೆ ಬಿದ್ದು ಅಲ್ಲಿ ಹೌದು ಹೌದು ಅನ್ನಿಸ್ಕೋ. ಆ ನನ್ನ ಮಗಳಿಕಿ ಮೊಮ್ಮಗಳಿಕಿ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಅಮ್ಮ ಬಂದ್ಬಿಟ್ಟಾಳ. ಎಲ್ಲಿ ಹ್ಞೂ ನಾನ ಮಾಡಿದ್ದಂತ ಗೊತ್ತಾಗೈತೋ ಏನು, ಅದಕ್ಕೆ ಬಂದಾಳ ಏನು? ಯಮ್ಮ ಯಾವ ಬಂದಿ ಬೇ?
ಇನ್ನೇ ಈಗ ಬಂದೆ. ಎಲ್ಲಿ ಅದನ ಬಸನಗೌಡ ಅಂತ ಕೇಳಿದ್ಯಾ, ನೀನ ಬಂದುಬಿಟ್ಟೆ ಅಲ್ಲಪ್ಪ.
ನಿಂತ್ಕೊಂಡ ಮಾತಾಡಕತ್ತಿಲ್ ಬೇ, ಕುಂದ್ರು.
ಬಸನಗೌಡ ಬಾ ಇಲ್ಲೇ.
ಯಮ್ಮ ನಾನು ಯಾಕೆ ಹೊಡೆದಿ ನೀನು?
ಅತ್ತೀರ, ನನ್ನ ಮಗನ ಎದಕ್ಕೆ ಹೊಡೆದ್ರಿ ನೀವು? ನನ್ನ ಮಗ ಏನು ಮಾಡಿದ್ ಅಂತ ಹೊಡೆದ್ರಿ ನೀವು?
ಯಾಕೆ ಬೇವ, ಏನಾತು? ಬಸನಗೌಡನ ಎದಕ್ ಕೊಡ್ದಿ?
ಇದನ್ನ ನಾ ಹೇಳೋದಕ್ಕಿನ್ನ ನಿನ್ನ ಮಗ ಹೇಳ್ಬೇಕು. ನಿನ್ನ ಮಗನ ಕೇಳು.
ನಾ ಏನಂತೇಳಿ? ಅಲ್ಲ, ನಾ ಸುಮ್ಮನಿದ್ದ ಅಂತವನ ಕರೆದು ಬಡ್ದಿಲ್ ಬೇ, ನಾ ಏನು ಮಾಡೀನಿ?
ಎಂತ ನಸುಗುನ್ನಿಕಾಯಿ ಅದೀಯ, ಹುಟ್ಟುಗುಣ ಸುಟ್ರು ಹೋಗಂಗಿಲ್ಲ ಅಂತಾರಲ್ಲ, ಸುಳ್ಳಲ್ಲ ನೋಡು. ಏನು ಮಾಡಿದ್ನಲ್ಲ ಅವ? ಆ ಏನು ಮಾಡಿದ್ದ ನಿಮ್ಮ ತಮ್ಮ? ನಿಂದೇನಾರ ಕಸ್ಕೊಂಡಿದ್ನ? ಅವನು ಬನಿಮಿಗೆ ಬೆಂಕಿ ಹಚ್ಚಿದಿ. ಆ ಇಡೀ ಆಸ್ತಿನ ನಿನಗೆ ಬಿಟ್ಟು ಹೋಗ್ಯಾನ. ಆ ಅವ ನಿನಗೇನು ಅನ್ಯಾಯ ಮಾಡಿಲ್ಲ ಅವನದು ಬನಿಮೆ ಸುಡಾಕ?
ಏನಂತ ಮಾತಾಡಕತ್ತಿ ಬೇ? ನಾ ಯಾಕೆ ಬಣಿಮಿ ಸುಡ್ಲಿ? ಸುಮ್ಮನೆ ಸುಳ್ಳಂತ ಸೊಟ್ಟಂದು ಮಾತಾಡಕ್ಕೆ ಹೋಗ್ಬೇಡಮ್ಮ ನೀನು. ನನ್ನ ಮ್ಯಾಗ ನಿನಗೆ ಏನಾರು ಸಿಟ್ಟಿತ್ತಂದ್ರೆ ಇನ್ನೊಂದು ನಾಲ್ಕು ಏಟ್ ಹೊಡಿ, ಅದು ಬಿಟ್ಟು ಸುಮ್ಮನೆ ಈ ಸುಳ್ಳ ಪಳ್ಳ ಹೇಳಕ್ಕೆ ಹೋಗ್ಬೇಡ. ನಾ ಯಾಕೆ ಬಡಿಮಿ ಸುಡ್ಲಿ?
ಅತ್ಯಾರ, ನನ್ನ ಮಗ ಅಂತವಲ್ರಿ, ಅಂಥದೆಲ್ಲ ಮಾಡಂಗಿಲ್ಲ. ಹಿಂದಕ್ಕೇನ ತಿಳಿಲಾರ್ದ ತಪ್ಪು ಮಾಡಿರ್ಬೇಕು. ಹಾಂ, ಹೊಳ ಅದ ತಪ್ಪು ಮಾಡಂಗಿಲ್ಲ. ಹಾಂ, ನನ್ನ ಮಗ ಎಂಥವನ್ನೋದು ನನಗೆ ಗೊತ್ತೈತಿ, ಬದ್ಲಾಗ್ಯಾನವ. ಮಗನ ಮ್ಯಾಗಿನ ಮಮಕಾರ ಈ ಮಾತು ಮಾತಾಡ್ಸಕತ್ತಲೆ ನಿನ್ನ ಮಗ ಎಟ್ಟಿ ಗಂಟಗದ ಅನ್ನೋದು ಗೊತ್ತಿಲ್ಲ. ಅಣ್ಣನ ಬನಿಮಿಗೆ ಬೆಂಕಿ ಹಚ್ಚನ ಅನ್ನೋದಕ್ಕ ಸಾಕ್ಷಿ ಏನೈತ ಯಮ್ಮ? ನಾನು ಹಂಗ ಅಂಕ್ರು ಯಾರ ಮ್ಯಾಗನು ಸೇವಾ ಕೊಡ್ಸಂಗಿಲ್ಲ. ಇವ ಏನೇನು ಮಾಡ್ಯಾನ ಅನ್ನೋದನ್ನ ಹೇಳ್ತಾನೆ. ಆಟ ಎಲ್ಲ ಬೆಂಕಿ ಹಚ್ಚಿಟ್ಟು ಬಂದು ಆ ಮಲ್ಲಪ್ಪ ಅಲ್ಲಿ ಹೋಗ್ಬೇಕು. ಹೋಗಿ ಆ ಅಲ್ಲಿ ಹೋಗಿಂದ ನನ್ನ ಪಾರವನ್ನ ಕೂಸಿನ ಆ ಕೊಲೆ ಮಾಡ್ಬೇಕಂತ ಬಂದಿದ್ನಿವ ಹಲಕಟ್ಟ ಬಾಡಿಯ.
ಯವ್ವ, ಏನ್ ಹೇಳಾಕತ್ತಿ ನೀನು?
ಹೌದಪ್ಪ, ಆ ಆ ಎಳೆ ಕಂದ ಏಳಿ ಕಂದ್ರ ನಮ್ಮ ಜೀವ ಹೋಗ್ಬಿಡ್ತಿತ್ತು. ಹ್ಞೂ, ಆ ಕೂಸು ನಮ್ಮನ್ನು ಉಳಿಸ್ತು, ನಂದು ಪ್ರ ಪಾರವನ್ ಪ್ರಾಣ ಉಳಿಸ್ತು. ಪಾಪ ಅದು ಹಂಗ ಇದ್ದ ಹುಡುಗಿ ಅಲ್ಲ, ಹೊಟ್ಲಿದ್ದ ಹುಡುಗಿ. ಆ ನಾವು ಏನು ಅನ್ಯಾಯ ಮಾಡಿದ್ವಿ ಅಂತ ಇವ ಹಲ್ಕಟ್ಟ ಬಾಡ್ಯ ನಮ್ಮನ್ನ ಕೊಲೆ ಮಾಡಕ್ ಬಂದಿದ್ದ.
ಯಮ್ಮ ಏನು ಎಲೆ ಬಿಲ್ ನಾಲ್ಗೆ ಅಂತ ಸುಮ್ಮನೆ ಬಾಯಿ ಬಂದಂಗೆ ಮಾತಾಡಕತ್ತಿಲ್ಲ. ನಾ ಯಾಕೆ ನಿಮ್ಮನ್ನ ಕೊಲೆ ಮಾಡಲಿ? ಏನಂತ ಮಾತಾಡಕತ್ತಿ ಬೇ?
ಏನು ತಪ್ಪ ನೀಡಿದ್ರು ಮನ್ಯಾಗ ಏನಾದ್ರೂ ನನ್ನ ಮಗನ ಮ್ಯಾಗ ಹೊರಸ್ತಿಲ್ಲ ಆಪದ್ನಿ. ನಿಮ್ಗೆ ಯಾರಿಗೂ ಮತ್ತೆ ಬೇರೆದಾರು ಸಿಗ್ಲೇ ಇಲ್ಲನ? ನನ್ನ ಮಗನ ಮಾಡ್ಯಾನ ಅನ್ನೋದಕ್ಕೆ ಏನು ಸಾಕ್ಷಿ ಐತಿ ಎತ್ತಿ? ಸಾಕ್ಷಿ ಬೇಕಾ? ಸಾಕ್ಷಿ ತೋರಿಸ್ತೀನಿ ತಾ. ನಿನ್ನ ಕೈಯಾಗ ಕಡೆ ಹಾಕಿದ್ನಲ್ಲ, ಎಲ್ಲಿ ಐತಪ್ಪ?
ಅದು ಅದು ತೆಗೆದಿಟ್ಟಿನಿಮ್ಮ.
ಇಲ್ಲೈತಲ್ಲ, ಇದ ನೋಡು.
ಅಯ್ಯೋ ಇದು ಬಿದ್ದತಿ, ಅದನ್ನ ಇಟ್ಕೊಂಬಂದು ನಾಟಕ ಮಾಡಕತ್ತಾಳ. ಈಗ ಏನು ನಂದಂತ ಒಪ್ಕೊಂಡೆ ಅಂದ್ರೆ ನಾನು ಅಪ್ಪು ಅಪ್ಪನ ಕೈಯಾಗೂ ಸಿಕ್ಕಾಕೊಂಡ್ಬಿಡ್ತೀನಿ. ಮನೆಯವ್ರೆಲ್ಲ ಚೀತು ಅಂತಾರೆ, ಇದು ನಂದಲ್ಲ ಅಂತ ಹೇಳ್ಬಿಡ್ತೀನಿ. ಏ ಇದು ನಂದಲ್ಲ, ನಂದು ಅಲ್ಲಿ ಟ್ರಂಕ್ನಾಗ ಇಟ್ಟಿನ, ನಂದಲ್ಲ ಇದು.
ಟ್ರಂಕ್ನಾಗ ಇಟ್ಟಿಯಾ? ತೊಗೊಂಬರೋಗ ಅದನ್ನ.
ಏ ಅದು ತೆಗೆದಿಟ್ಟಿನಿ, ಅದು ಹರ್ದತ್ತೆ, ತೆಗೆದಿಟ್ಟಿನಿ ಹೋಗ.
ತೊಗೊಂಡು ಬಾರ, ನಿಂದಲ್ಲ ಅಂದೆಲ್ಲ, ಹಂಗ ತೊಗೊಂಬಾ. ಎಟ್ಟರ ಸುಳ್ಳು ಹೇಳ್ತಿಲ್ಲ, ಅದು ಇಲ್ಲ ಇಲ್ಲ ಅನ್ನೋದು ನನಗೆ ಗೊತ್ತೈತಿ. ಹ್ಞೂ, ಅವತ್ತು ರಾತ್ರಿ ಇವ್ರ ಮನ್ಯಾಗ ಇರಲೇ ಇಲ್ಲ. ಹಿಂದೆಗಡೆ ಮಠ ಮಠ ಮಧ್ಯರಾತ್ನ್ಯಾಗ ತೇಕೊಂತ ಬಂದ್ರು. ನಾನು ನೀರು ಕೊಡ್ತಾನ ನೀರು ಕುಡಿದ್ರು. ಆವಾಗ ಸಂಶಯ ಬಂದಿತ್ತು ನನಗೆ, ಇವ್ರು ಏನೋ ಒಂದು ಕಿಚ್ಬಿ ಮಾಡಿ ಬಂದಾರ ಅಂತ ಅನ್ಕೊಂಡೆ. ಅದು ಕರೆನ ಆತ್ ನೋಡು, ಇಂಥದ್ದು ಮಾಡ್ಯಾರ ಇವರು. ಇದಕ್ಕೇನಂತಿ ತೊಗೊಂಬರೋಗು, ನೀ ತಪ್ಪು ಮಾಡಿಲ್ಲ ಹೌದಿಲ್ಲ, ಹಂಗಾರೆ ನಿನ್ನ ಕಡೆ ಐತಲ್ಲ ಆ ಕಡೆ ತೊಗೊಂಡು ಬಾ.
ಹೋಗೋ ತೊಗೊಂಬರೋಗ, ನೀ ತಪ್ಪು ಮಾಡಿಲ್ಲ ಅಂದ್ರೆ ತೊಗೊಂಬರೋಗ ಅದನ್ನ.
ಅಮ್ಮ ಅದು ಮನ್ಯಾಗಿದ್ರೆ ತಂದಾರಣ್ಣ, ಅದು ಇಲ್ಲ ಇಲ್ಲ ನನಗೆ ಗೊತ್ತಾತ. ಇವ್ರು ಅವತ್ತ ರಾತ್ರಿ ಮನ್ಯಾಗ ಇರಲಿಲ್ಲ, ರಾತ್ರಿ ರಾತ್ರಿ ಮಟ ಮಟ ಮಧ್ಯರಾತ್ರಿ ತೇಕ್ಕೊಂತ ಓಡ್ ಬಂದ್ರು ಇವರು. ನಾನು ಅವತ್ತು ಯಾಕೆ ನಿದ್ದೆ ಹತ್ತಿದ್ದಿಲ್ಲ, ಎದ್ದು ಕುಂತ್ನೆ. ಎದ್ದು ಕುಂದ್ರನ ಇವರು ರಾತ್ರಿ ರಾತ್ರಿ ಬಂದು ಹೆದರಿದ್ರು. ಅದು ಒಂಥರ ಯಾಕ ಅವತ್ತು ಇದಾಗಿದ್ರು. ನಾನು ನೀರು ಕೊಟ್ಟೆ, ನೀರು ಕುಡಿದ್ರು. ಇವ್ರು ಮನ್ಯಾಗ ಇದ್ದಿದ್ದಿಲ್ಲ, ಇವ್ರದ ಅದು ಕೆಲಸ. ಹ್ಞೂ ಈಗೇನಂತೀಯಪ್ಪ?
ಏ ಎದಕ್ಕೆ ಸುಳ್ಳು ಹೇಳ್ತಿ? ಅದು ಮತ್ತು ನನಗೆ ಕೆಟ್ಟ ಕನ್ಸು ಬಿದ್ದಿತ್ತು, ಅದಕ್ಕೆ ಎದ್ದು ಕುಂತಿದ್ದೆ ನಾನು.
ಯಾರು ನಂಬ್ಲಿಕ್ಕಂದ್ರೆ ನಾ ನಂಬ್ತೀನಿ ನನ್ನ ಮಗನ್ನ. ಹ್ಞೂ ಅದೊಂದು ಕಡೆ ಇಟ್ಕೊಂಡು ನನ್ನ ಮಗ ತಪ್ಪು ಮಾಡ್ಯಾನ ಅಂತ ಹೇಳಕ್ ಬಂದಿರೇನ? ಏ ಹುಚ್ಚು ಬರಿಗೆ, ಮಲ್ಲಪ್ಪನ್ನು ನೀನ ಹಡ್ದಿ, ಬಸನಗೌಡನ್ನು ನೀನ ಹಡ್ದಿ, ಒಂದು ಕಣ್ಣಿ ಬೆನ್ನಿ ಒಂದು ಕಣ್ಣಿ ಸುಣ್ಣ ಮಾಡ್ತೀಯನ್ಲೇ? ಆ ಆ ಪಾರವ್ ಏನು ಮಾಡಿದ್ಲ? ಆಕಿನ ಕೊಲೆ ಮಾಡಕ್ ಬಂದಾನ, ನಾನು ಕೊಲೆ ಮಾಡಕ್ ಬಂದಾನ. ನಾವ್ ಏನು ಮಾಡಿದ್ವಿ ಅಂತ ಅನ್ಯಾಯನ? ಮಗಗ ಚಂದನ ಬುದ್ಧಿ ಕಲಸು. ಮಗ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ್ರ ಅಂದ್ರ ಈಗ ಯಾಕೆ ಹಿಂಗತಿ ಹಾಕಿದ್ದ? ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಸಣ್ಣವಿದ್ದಾಗ ಸಣ್ಣ ಪುಟ್ಟ ತಪ್ಪು ಮಾಡ್ತಿದ್ದ, ಆವಾಗ ತಿದ್ದಿ ಬುದ್ಧಿ ಹೇಳಂದ್ರ ಮಗನ ಮಮಕಾರದಾಗ ಯಾವುದು ಕಾಣಲಿಲ್ಲ, ಸುಮ್ಮನ ಆಗ್ಬಿಟ್ಟಿ. ಈಗ ದೊಡ್ಡ ಹೆಮ್ಮರಾಗಿ ಬೆಳೆದತಿ. ಆಗ ಸಣ್ಣ ಪುಟ್ಟ ತಪ್ಪು ಮಾಡ್ತಿದ್ದ, ಈಗ ದೊಡ್ಡ ತಪ್ಪು ಮಾಡ್ಯಾನ. ಕೊಲೆ ಮಾಡುವಟ್ಟು ದೊಡ್ಡವ ಬಿಟ್ಟಿವ.
ಕರೆ ಹೇಳ, ಕರೆ ಹೇಳ ಅಂದೆ.
ಅಪ್ಪ ಈ ಕ್ಯಾಮ ಸುಮ್ಮನೆ ಸುಳ್ಳು ಹೇಳ್ತಾಳ, ನಾನು ಏನೂ ಮಾಡಿಲ್ರಪ್ಪ. ಇಲ್ಲಪ್ಪ, ನಾ ಹೆಂಗದೀನಿ ನಿಮ್ಗೆ ಗೊತ್ತಿಲ್ಲನ?
ನನಗೆಲ್ಲ ಗೊತ್ತೈತ್ಲಿ, ನೀ ಎದಕ್ ಮಾಡಿ ಅನ್ನೋದು ಗೊತ್ತಾತ್ ನನಗ. ಹ್ಮ್ ಸೀತಾ ಹೇಳಕತ್ತೇವಲ್ಲ ಮನೆಗೆ ಇದ್ದಿದ್ದಿಲ್ಲ ನೀ ಅಂತೇಳಿ. ನನಗೆ ಈಗೆಲ್ಲ ತಿಳಿಯಾಕತ್ತತಿ. ಅವನ್ನ ಯಾಕೆ ನೀ ಕೊಲ್ಲಕ್ ಹೋಗಿದ್ದಿ, ಆ ಮಲ್ಲಪ್ಪನ ಯಾಕೆ ನೀ ಅವ್ನ ಮ್ಯಾಗ ಕತ್ತಿ ಮಸೀತಿ ಅನ್ನೋದು ಗೊತ್ತೈತಿ. ನಿನ್ನ ಹಲ್ಕಟ್ಟಿಗಿರಿ ಇಡೀ ಊರಿಗೆ ಗೊತ್ತೈತಿ. ನಿನಗೆ ಯಾರೂ ಮರ್ಯಾದೆ ಕೊಡಂಗಿಲ್ಲ ಅನ್ನೋದು ಗೊತ್ತಾಗೈತಿ ನನಗ. ಮಲ್ಲಪ್ಪಕ್ಕಿದ್ದ ಬೆಲೆ ನಿನಗಿಲ್ಲ, ಅದಕ್ಕ ನೀನು ಅವ್ನ್ ನೋಡಿ ಹೊಟ್ಟಿ ಉರಿ ಪಡ್ತಿ, ಅದಕ್ಕ ಅವನ ಮ್ಯಾಗ ಕತ್ತಿ ಮಸೀತಿ. ಆ ಪಾರವನ್ ಲಗ್ನ ಆಗುದ್ರಾಗ ನಿಂದ ಕೈವಾಡ ಐತೆ ಅನ್ನೋದು ಗೊತ್ತೈತಿ ನನಗ. ಹ್ಮ್ ಹಂಗ ಗುರುಬಸಮ್ಮ ಹೊಟ್ಲೆದಾಳ ಅನ್ನೋದು ನಿನಗೆ ಗೊತ್ತಿತ್ತು. ಗೊತ್ತಿದ್ದನು ಸುಮ್ಮನೆ ಆದಿ ನೀನು. ಬಂಗಾರದಂತ ಹೆಂಡತಿ ಮನ್ಯಾಗ ಇಟ್ಕೊಂಡು ಇನ್ನೊಬ್ಬಕಿ ಜೊತೆ ಸರ್ಸಾಡ್ತಿ ಅಲ್ಲಿ. ನಿಂದೆಲ್ಲ ಹಲ್ಕಟ್ಗಿರಿ ಗೊತ್ತಾದ ಮೇಲೆನ ನಾನು ಅವ್ವ ಈ ನಿರ್ಧಾರಕ್ಕೆ ಬಂದಿರೋದು.
ಏನ್ ಹೇಳಕತ್ತೀರಿ ನೀವು?
ಹೌದು, ಇವ ಬರೋಬ್ಬರಿ ಇಲ್ಲ. ಊರಾಗೆಲ್ಲ ಹೆಣ್ಮಕ್ಳ ಮ್ಯಾಗ ಕಣ್ಣು ಹಾಕ್ಯಾನಿವ. ನಮಗೂ ಗೊತ್ತಾಕಿದ್ದಿಲ್ಲ. ಊರನ್ನವ್ರು ಹೆದರಿಸಿ ಬೆದರಿಸಿ ಅವ್ರ ಬಾಯಿ ಮುಚ್ಚಿಸ್ತಿದ್ದ. ಇವ ಮಾಡಿರೋದು ಒಂದಲ್ಲ ಎರಡಲ್ಲ, ಆ ತೂಸ ಆಟ ಆಡಿಲ್ಲ ಇವ. ಭಾಳ ಬದ್ಮಾಶ್ ಅದ ನೀವ. ಅವ್ವ ಅದನ್ನೆಲ್ಲ ನನ್ನ ಮುಂದೆ ಹೇಳಿದ್ಲು, ಸಾಕ್ಷಿ ಸಮೇತ ಹೇಳಿದ್ಲು. ನಾನು ಅವನ ಮಾತಾಟ ನಂಬವಲ್ಲ, ಇಡೀ ಊರನ್ ಮಂದಿನೆಲ್ಲ ಕೇಳ್ಕೊಂಬಂದೆ. ಇವ ಮಾಡೋದು ತಪ್ಪು ಅಂತ ನನಗೂ ಗೊತ್ತಾತು. ಇಷ್ಟೆಲ್ಲ ಗೊತ್ತಾದ್ಮೇಲೆ ನಾ ಸೀತಾನ ಹೆಸರು ಎದಕ್ಕೆ ಆಸ್ತಿ ಮಾಡಿದೆ? ಆ ಆಕಿನೂ ಒಂದಿನ ಕೊಲೆ ಮಾಡಬಹುದು ಅಂತೇಳಿ ನನಗ ಒಂದು ಸಂಶಯ ಇತ್ತು. ಅದಕ್ಕೆ ಆಕಿ ಹೆಸರಲ್ಲಿ ಆಸ್ತಿ ಮಾಡಿದೆ ನಾನು. ಆ ಅದಕ್ಕೊಂದು ಕರವ ಆ ಹುಡುಗಿನ ಸುಮ್ ಬಿಡ್ತಾನ ಅಂತ ಹೇಳಿ.
ಇದಕ್ಕೇನಂತೀಯ? ಬಾಯಿ ಮುಚ್ಕೊಂಡ್ ಸುಮ್ಮನೆ ನಿಂತೆಲ್ಲ, ಹೇಳು, ಉತ್ತರ ಕೊಡು. ನಿನ್ನ ಮಗ ಮಾಡಿದ್ದು ಸರಿಯೇನ?
ಅಯ್ಯ, ಸುಳ್ಳೊಂದು ಸೊಟ್ಟೊಂದು ಹೇಳಾಕತ್ತಾರ, ನಂಗೆಲ್ಲ ಗೊತ್ತೈತಾ? ಏನು ಗೊತ್ತೈತೆ ನಿನಗ? ನಿನ್ನ ಗಂಡನ ಬಗ್ಗೆ ನಿನಗೆ ಗೊತ್ತಿಲ್ಲ. ನಿನ್ನ ಗಂಡ ಒಂದೆರಡು ಮೈಸೂರು ಪಾಕ್ ತಂದು ಆ ಬಂಗಾರಿ ಬಂಗಾರಿ ಅಂತೇಳಿ ಒಂದು ಮೊಳ ಮಲ್ಲಿಗೆ ಇಡನ, ನೀನು ಖುಷಿಯಾಗ ಆ ತೇಲಾಡಿ ಹೊಕ್ಕಿ. ನಿನ್ನ ಗಂಡ ಏನು ಮಾಡ್ತಾನ ಅನ್ನೋದು ಗೊತ್ತ ನಿನಗ? ಅವ ಚೈನಿ ಮಾಡಕ್ ಅಡ್ಡಾಡ್ತಾನ, ಆಕಿ ಬಸಿ ಚೈನಿ ಬಸಿ ಆಕಿ ಕೂಡದನ ನಿನ್ನ ಗಂಡ. ಅಯ್ಯಮ್ಮ, ನೀ ಸುಮ್ಮನೆ ಸುಳ್ಳು ಹೇಳಕ್ ಹೋಗ್ಬೇಡ. ಲೇ ಹಲಕಟ್ಟ, ಇಟ್ಟು ದಿನ ಯಾಕೆ ಬಾಯಿ ಮುಚ್ಕೊಂಡಿದ್ದೆ ನಾನು? ನನ್ನ ಮೊಮ್ಮಗಳು ಬಾಳೆ ಹಾಳಾಗಬಾರ್ದಂತೇಳಿ ಸುಮ್ಮನೆ ಇದ್ದೆ. ಮೊನ್ನೆ ಆ ಬಸ್ಸಿಗೆ ಹೋಗಿನ ತಿರುಗಾಡಿ ಬಂದೀನಿ. ಹ್ಞೂ, ನಿನ್ನ ಗಂಡ ಬರೋಣ ಕಬೂಲು ಮಾಡ್ಕೊ, ಇಲ್ಲ ಕರಿ ನಿನ್ನ ಗಂಡ ನಾನು ಕಬೂಲು ಮಾಡ್ತೀನಿ.
ಇದಕ್ಕೆಲ್ಲ ಏನ್ ಹೇಳ್ತೀರಿ? ಹ್ಮ್, ನೀ ಏನ್ ಹೇಳ್ತಿ?
ಆಕೇನು ಹೇಳ್ತಾಳ, ಬಾಯಿ ಮುಚ್ಕೊಂಡು ನಿಂತ್ಲು. ಮಾವಾರ, ಇವ್ರು ನಾನು ಕೊಲೆ ಮಾಡಕ್ಕೆ ಪ್ರಯತ್ನನೂ ಮಾಡ್ಯಾರ, ಅದು ನನಗೆ ಗೊತ್ತೈತಿ. ಅವತ್ತು ನನ್ನ ಪುಣ್ಯ ಅದು ಹೆಂಗೆ ಉಳ್ಕೊಂಡು ದೇವ್ರಿಗೆ ಗೊತ್ತು.
ಇಷ್ಟೆಲ್ಲ ಮಾಡಿದ್ರು ಸುಮ್ಮನೆ ಇದ್ದೆ ನಾನು.
ಅದು ರೀ ಮಾವಾರ.
ಯಾವಾಗ ಇವ ಒಬ್ರನ್ನ ಆ ಕೊಲ್ಲೋ ಮಟ್ಟಕ್ಕೆ ಹೊಂಟಾನಂದ್ರ ಇವನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ.
ಮತ್ತು
ಇವಂಗ್ ಶಿಕ್ಷೆ ಆಗಬೇಕು. ಸೀತಾ, ಇವಂಗ್ ಏನ್ ಶಿಕ್ಷೆ ಕೊಡ್ಬೇಕು ನೀನ ಕೊಟ್ಟು ಬಿಡಿ ಅವ.
ಅಪ್ಪ ಇದು ಸರಿಯಲ್ಲ ನೋಡ್ರಿ, ನಾನೇನು ತಪ್ಪು ಮಾಡೇ ಇಲ್ಲ. ಸರಿಯಲ್ಲ ಸೀತಾ, ನೋಡು ಮತ್ತ.
ನೋಡ್ ನೋಡು, ಆ ಹುಡುಗಿಗೆ ಹೆಂಗೆ ಬೆದರಿಕೆ ಹಾಕಕತ್ತಾನ. ಮಾವಾರ, ತಪ್ಪು ಮಾಡಿದವ್ರಿಗೆ ಈ ಮನ್ಯಾಗ ಜಾಗ ಇಲ್ರಿ. ಹ್ಞೂ, ಮಲ್ಲಪ್ಪ ಮಾವ್ರನ್ನ ತಪ್ಪು ಮಾಡ್ಯಾರಂತೆ ನೀವು ಮನೆ ಬಿಟ್ಟು ಹೊರಗೆ ಹಾಕಿದ್ರಿಲ್ಲ, ಅವ್ರು ಏನೋ ಅಂತದ್ ಮಾಡಿದ್ದಿಲ್ಲ. ಆ ಇವ್ರ ತಪ್ಪಿಗೋಸ್ಕರ ಪಾಪ ಅವ್ರ ಮನೆ ಬಿಟ್ಟು ಹೋದ್ರು. ಅದಕ್ಕೆ ಇವ್ರೂ ಈ ಮನ್ಯಾಗ ಇರುವಂಗಿಲ್ಲ. ಲೇ, ಕಟ್ಕೊಂಡಿರೋ ಗಂಡನ ಮನೆ ಬಿಟ್ಟು ಹೊರಗೆ ಹಾಕಕತ್ತೇನ ರೀ? ಎರಡು ಮಕ್ಕಳು ಹಿಂಗ ಮನೆ ಬಿಟ್ಟು ಹೊರಗೆ ಹೋದ್ರ ನಮ್ಮ ಕತಿ ಹೆಂಗ? ಮನಿಯಿಂದ ಒಂದು ಬಿಡಿಗಾಸು ಕೊಡುವಂಗಿಲ್ಲ, ಒಂದು ಪೈಸಾ ಕೊಡುವಂಗಿಲ್ಲ. ಇವ್ರು ದುಡಿಬೇಕು, ತಿನ್ಬೇಕು ಅಷ್ಟ. ಈ ಮನಿ ಒಳಗೆ ಇರುವಂಗಿಲ್ಲ, ಇವ್ ಮನಿ ಒಳಗೆ ಬರುವಂಗಿಲ್ಲ.
ಬರೋಬ್ಬರಿ ಹೇಳಿದೆ ಸೀತವ, ಇದಕ್ಕೆ ನಾನು ಒಪ್ಪಿಗೆ ಐತಿ.
ಬರೋಬ್ಬರಿ ನ್ಯಾಯ ಕೊಟ್ಟು ನೋಡಿ ನನ್ನ ಮೊಮ್ಮಗಳು. ಇವಂಗ ಆ ಕೂಳಿನ ಬೆಲೆ, ಮನುಷ್ಯರ ಬೆಲೆ ಗೊತ್ತಾಗ್ಬೇಕಂದ್ರ ಆ ಹೊರಗೆ ಅಡ್ಡಾಡ್ಬೇಕು, ಆ ಡೊಕ್ಕಿ ಬಡಿಬೇಕು. ಇವಂಗ ರೊಕ್ಕದ ಬೆಲೆ ಏನಂತ ಗೊತ್ತಾಗ್ಬೇಕಂದ್ರ ಮನಿ ಬಿಟ್ಟು ಹೊರಗೆ ಹೋಗಬೇಕು. ಇವಂಗ ಆ ನಾಲ್ಕು ದಿನ ಉಪವಾಸ ಬೀಳ್ತಾನಲ್ಲ, ಆವಾಗ ತಂದೆ ತಾಯಿ ಬೆಲೆ, ಹೆಂಡತಿ ಬೆಲೆ, ಎಲ್ಲರ ಬೆಲೆ ಗೊತ್ತಾಗತ್ತೆ ಇವಂಗ.
ನಾ ಹೋಗಂಗಿಲ್ಲ. ನಾನು ನಿನಗ ತಾಳಿ ಕಟ್ಟಿರೋ ಗಂಡ, ನನ್ನ ಮನೆ ಬಿಟ್ಟು ಹೊರಗೆ ಹಾಕುವಷ್ಟು ಸೊಕ್ಕು ಬಂತ ನಿನಗೆ?
ತಪ್ಪು ಯಾರು ಮಾಡಿದ್ರು ತಪ್ಪ, ತಪ್ಪು ತಪ್ಪ. ಹೊರಗೆ ಹೋರಿ. ಭಾಳ ವರ್ಷ ಏನಿಲ್ಲ, ಒಂದು ವರ್ಷ ಹೊರಗಿದ್ದು ಬಾಳೆ ಮಾಡ್ರಿ, ಗೊತ್ತಾಗತ್ತೆ ನಿಮಗೆ.
ಇನ್ನೇನ್ ಮಕ ಮಕ ನೋಡ್ಕೊಂತ ನಿಂತಿ, ನಡಿ.
ಒಂದು ಕೈ ನೋಡ್ಕೊಂತೀನಿ ಸೀತಾ, ನೋಡ್ಕೊಂತೀನಿ ಲೇ ನಿನ್ನ.
ಏ ಹೋಗ್ರಿ, ನಿಮ್ಮಂಥ ಗೊಡ್ಡ ಬೆದರಿಕೆಗೆಲ್ಲ ಹೆದರಕ್ಕೆಲ್ಲ ನಾನು ನಾನು ರುದ್ರಗೌಡ್ಶ ನಿಮ್ಮ ಮೊಮ್ಮಗಳು. ನೋಡಪ್ಪ, ಇಟ್ಟು ದಿನ ನಡೆದಿರೋದು ತಪ್ಪು ನಿನಗೆ ಗೊತ್ತಾಗೈತಿಲ್ಲ, ಈಗೆಲ್ಲ ಅರ್ಥ ಆಗ್ತಿಲ್ಲ ನಿನ್ನ ಮಗಂದು. ಆ ಇನ್ನಾರು ಆ ಮಲ್ಲಪ್ಪ ಕೊಟ್ಟಿರೋದು ವನವಾಸದ ಶಿಕ್ಷೆ ಸಾಕು. ಅವ್ರನ್ನ ಇಬ್ರು ಗಂಡ ಹೆಂಡ್ತಿನ ಮನೆ ಕರಿ.
ಹೌದು, ನಾನು ಮಾಡಿದ ತಪ್ಪಾಗೈತಿ. ನಾನು ಅವ್ರಿಬ್ರು ಗಂಡ ಹೆಂಡತಿ ನಾನಾ ಖುದ್ದಾಗಿ ಹೋಗಿ ಕರ್ಕೊಂಡ್ ಬರ್ತೀನಿ.
ಆ ಬ್ಯಾರೆ ಜಾತಿ ಈಕಿನ ಸೊಸೆ ಅಂತ ಒಪ್ಕೊಳಂಗಿಲ್ಲ, ಅದು ಹೆಂಗೆ ಮನೆ ಕರ್ಕೊಂಬರ್ತೀರಿ ನೋಡತ್ತೀನಿ ನಾನು. ಲೇ, ಅದನ್ನ ತಪ್ಪು ಮಾಡಿರೋದು ನಿನ್ನ ಮಗ. ಹಾಂ, ನಿನ್ನ ಮಗನಿಂದ ಅವ ಹುಡುಗಿನ ಲಗ್ನ ಆಗ್ಬೇಕಾತಲೇ.
ಜಾತ್ಯಾಗ ಏನೈತಿ? ಜಾತಿ ಏನು ಹರ್ಕೊಂಡು ಕುಡಿತೇನ? ಯಾಕೆ ಆಕಿ ಮೈಯಾಗ ಬೇರೆ ರಗತ, ನಮ್ಮ ಮೈಯಾಗ ಬೇರೆ ರಗತ ಹರಿತೈತನ? ಒಟ್ರದ್ದು ಕೆಂಪ ಐತಿಲ್ಲ ರಗತ, ಆಕಿ ಬೇರೆ ಊಟ ಮಾಡ್ತಾಳ, ನಾ ಬೇರೆ ಊಟ ಮಾಡ್ತೀವನ? ಇದು ಜಾತಿ ಅಂತೇಳಿ ಹುಟ್ಟುತ್ತಾ ಬಂದಿಲ್ಲ, ಅದು ಹುಟ್ಟಿದ ಮೇಲೆ ಜಾತಿ ಬಂದತಿ. ಏನು ಹುಟ್ಟತನ ಅದು ಆ ಜಾತಿ, ಇದು ಇದು ಈ ಜಾತಿ ಇದಂತೆ ಹುಟ್ಟುತ್ತಾ ಬಂದತನ? ಎಲ್ಲರೂ ತಿನ್ನೋದು ಅದ ಅನ್ನ, ಎಲ್ಲರೂ ಬದುಕೋದು ಅದ ನೆಲ, ಎಲ್ಲರೂ ಉಸಿರಾಡೋದು ಅದ ಗಾಳಿ. ಇದೇನು ನಡುವ ಜಾತಿ ಜಾತಿ ಅಂತೇಳಿ? ನೋಡಪ್ಪ ತಮ್ಮ, ನಾವ ತಿಳುವಳಿಕಿದ್ದಾರೆ ಹಿಂಗತಿ ಮಾಡಿದ್ರ ಹ್ಞೂ ಮುಂದಿನ ಪೀಳಿಗೆ ಹೆಂಗೆ ಮಾಡಕ್ಕಿಲ್ಲ ನೋಡಪ್ಪ. ಹೋಗಿ ಕರ್ಕೊಂಡು ಬಾ, ಇದು ಚಂದಲ್ಲ.
ಹೌದು ಬೇವ, ನನಗೂ ತಿಳುವಳಿಕಿಲ್ಲಾರ ಗತಿ ಮಾಡಿದೆ. ಜಾತಿ ಜಾತಿ ಅಂತೇಳಿ ನನ್ನ ಕಣ್ಣಿಗೆ ಪುರಿ ಕಟ್ಕೊಂಡಿದ್ದ, ನನ್ನ ತಪ್ಪಾಗೈತಿ. ಹೋಗಿ ಕರ್ಕೊಂಬರ್ತೀನಿ ಮಲ್ಲಪ್ಪನ ಪಾರವನ್ನ.